ಹೆಸರನ್ನು ಇವರು ಇಷ್ಟಲ್ಲದೆ ಇವತ್ತು ಎಂ ಡಿ ಸಮೀರು, ಚೆನ್ನಯ್ಯ ಮಟ್ಟಣ್ಣವರು, ತಿಮ್ ತಿಮ್ಮನ ತಿಮ್ಮರೆಡ್ಡಿಯವರು, ಇವರು ಸುಳ್ಳು ಅಪರಾಧವನ್ನು ಜನರಿಗೆ ತಪ್ಪು ಸಂದೇಶನ ಕಳಿಸ್ಯಾರ. ಆದರೆ ಇವರು ಏನು ಅನ್ಕೊಂಡಿದ್ರು ಅಂದ್ರೆ ಅದು ತಿರುಗುಬಾಣ ಆಗಿದೆ. ಅಂದ್ರೆ ಅಲ್ಲಿ ಏನೈತೆ ಅಂದ್ರೆ ಸತ್ಯ ಇದೆ ಅಂತೇಳಿ ಇವ್ರ ಮ್ಯಾಗ ಶಿಸ್ತು ಕ್ರಮ ಉಲ್ಟಾ ಆಗತೈತಿ. ಮತ್ತೆ ಇವತ್ತೊಂದು ಬೇರೆ ಬೇರೆ ಏನೇನೋ ಹೊಂಡ್ಸಾಕತ್ತಾರ. ಇದು ದಯವಿಟ್ಟು ಯಾವ ಭಕ್ತರು ಯಾವುದೇ ಧರ್ಮಸ್ಥಳಕ್ಕೆ ಮ- ಮಠಕ್ಕೆ ಒಂದು ಗು- ಏನು ತಪ್ಪು ಸಂದೇಶ ಕೊಡೋರ್ನ ಇವ್ರ ಮ್ಯಾಗ ಶಿಸ್ತು ಕ್ರಮ ತಗೊಂಡು ಇವ್ರ ಮ್ಯಾಗ ಕಠಿಣಾದ ಕ್ರಮ ಆಗ್ಬೇಕು. ಯಾಕಂದ್ರ ಧರ್ಮ ಇದೆ ಅಂದ್ರೆ ಧರ್ಮಸ್ಥಳದಾಗೈತಿ. ಆ ಉದ್ದೇಶ ಇಟ್ಕೊಂಡು ಎಲ್ಲ ನಮ್ಮ ಗದಗ ಜಿಲ್ಲಾ ವತಿಯಿಂದ ನಾಳೆ ಪಾದಯಾತ್ರೆ ನಾವು ಸಾಕಷ್ಟು ಜನ ಭಕ್ತರು, ಮುಖಂಡರು, ನಮ್ಮ ಪಕ್ಷದ ವತಿಯಿಂದ ನಾವು ಆ, ಧರ್ಮಸ್ಥಳ ಒಂದು ವೀರೇಂದ್ರ ಹೆಗ್ಗಡೆಯವರಿಗೆ ನಾವು.